ನಮಸ್ಕಾರ ಯಜಮಾನ್ರೇ, ಕಳೆದ ತಿಂಗಳು ನಿಮ್ಮ ಕಡೆ ನಾನು ಐದು ಸಾವಿರ ರೂಪಾಯಿ ದುಡ್ಡನ್ನ ಮೂರು ರೂಪಾಯಿ ಬಡ್ಡಿ ಹಂಗೆ ಇಸ್ಕೊಂಡಿದ್ದೆ. ಈಗ ಕೊಡಕ್ಕೆ ಬಂದೀನಿ. ಎಷ್ಟಾಗೈತೆ ಹೇಳ್ರಿ ಸರ. ಓ ನಮಸ್ಕಾರ, ಬಾರಪ್ಪ ಬಾ. ಎಷ್ಟಾಯ್ತು ಅಂತ ಲೆಕ್ಕ ಮಾಡಿ ಹೇಳ್ಬೇಕಾ? ತಡೆ. ಹ್ಞೂ ಐದು ಸಾವಿರ ತಗೊಂಡಿದ್ದಲ್ಲ ಹೋದ ತಿಂಗಳು. ಹ್ಞೂ ಈ ವರ್ಷ ಎಷ್ಟಾಗುತ್ತಾ ಅನ್ನೋದಾದ್ರೆ ಹ್ಞೂ ಐವತ್ತು ಸಾವಿರ ಆಯ್ತು ನೋಡಪ್ಪ. ಹಾಂ, ವಯಸ್ಸಾಗ್ತಾ ಬಂತು, ಐವತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಿದ್ದು ನೀವು ಬರೀ ತಿಂಗಳಿಗೆ ಮೂರು ರೂಪಾಯಿ ಹಂಗೆ ಎಷ್ಟಾಗೈತೋ ಏನೋ. ಇಲ್ಲೊಬ್ಬರು ಬುದ್ಧಿವಂತ ಇದ್ದಾನ ಕೇಳಂತೇಳಿ, ಮಗ ನಾನು ಐವತ್ತು ಸಾವಿರ ರೂಪಾಯಿ ಬಡ್ಡಿ ಕೊಟ್ಟೀನಿ, ಮೂರು ವರ್ಷಕ್ಕೆ ಬಡ್ಡಿ ಎಷ್ಟಾಗೈತಿ ಹೇಳಪ್ಪ. ಸಮಾಜದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಸನ್ನಿವೇಶಗಳು, ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಸನ್ನಿವೇಶಗಳು ನಿಮ್ಮ ಜೀವನದಲ್ಲೂ ಸಹ ಬಂದಿರ್ಬೋದು. ನೀವು ಯಾವೆಲ್ಲ ಒಂದು ಕೆಲಸದಲ್ಲಿ ಕೂತ್ಕೊಂಡಿರ್ತೀರ, ಯಾವುದೇ ಒಂದು ಒಂದು ಕೆಲಸ ಮಾಡ್ತಾ ಇರ್ತೀರ, ಸಡನ್ನಾಗಿ ಯಾರಾದ್ರೂ ಬಂದು ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ವಶನ್ ಕೇಳಿದ್ನಪ್ಪ ಅಂತಂದರೆ ಯಾವ ರೀತಿ ರೆಸ್ಪಾನ್ಸ್ ಮಾಡಬೇಕು, ಯಾವ ರೀತಿ ಈ ಒಂದು ಪಜಲನ್ನು, ಈ ಒಂದು ಲೆಕ್ಕವನ್ನು ಕಂಡು ಹಿಡಿದು ಅವರಿಗೆ ಒಂದು ಸೊಲ್ಯೂಷನ್ ಕೊಡಬೇಕು ಅನ್ನೋ ಒಂದು ವಿಚಾರವನ್ನು ತಿಳಿಸ್ಕೊಂಡು ಬಡ್ಡಿ ದರ ಅಸಲು ಮತ್ತು ಬಡ್ಡಿ ದರವನ್ನು ಹೇಗೆ ಕಂಡುಹಿಡ್ಕೋಬೇಕು ಅನ್ನೋ ಒಂದು ವಿಚಾರನ ಇಟ್ಕೊಂಡು ಈ ಒಂದು ವಿಡಿಯೋನ ಸಂಪೂರ್ಣ ಮಾಡೋಣ. ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕ್ಯಾಲ್ಕುಲೇಟರ್ ಓಪನ್ ಮಾಡ್ಕೊಂಡಿದ್ದೀನಿ. ನಲವತ್ತೆಂಟು ಸಾವಿರದ ಐನೂರು ರೂಪಾಯಿಗೆ ನೂರಕ್ಕೆ ಮೂರರಂತೆ ಬಡ್ಡಿ, ಮೂರು ವರ್ಷಕ್ಕೆ ಬಡ್ಡಿಯ ದರ ಎಷ್ಟಾಗುತ್ತೆ ಅನ್ನೋ ಒಂದು ವಿಚಾರನ ಇಟ್ಕೊಂಡು ಈ ಒಂದು ಲೆಕ್ಕ ಮಾಡೋಣ. ಸೊ ಅಮೌಂಟ್ ಎಷ್ಟಿದೆ? ನಲವತ್ತೆಂಟು ಸಾವಿರದ ಐನೂರು. ಮೊದಲು ಇದನ್ನ ಬರ್ಕೊಳ್ಳೋಣ, ನಲವತ್ತೆಂಟು ಸಾವಿರದ ಐನೂರು. ಓಕೆ, ಇಷ್ಟಾಯ್ತಾ ಬಡ್ ನಮ್ಮದು ಅಮೌಂಟು. ಸೊ ಎಷ್ಟರಂತೆ ಬಡ್ಡಿ ದರ? ಇಂಟು ಮೂರರಂತೆ ಬಡ್ಡಿ ದರ. ಓಕೆ, ಇವಾಗ ತಿಂಗಳಿಗೆ ಕಂಡು ಹಿಡ್ಕೋಬೇಕು ಅಂತಂದರೆ ಇವಾಗ ಬಾಗಿಲೇ ಒತ್ತಬೇಕಾಗತ್ತೆ. ವರ್ಷಕ್ಕೆ ಬೇಕಾಯ್ತಂತಂದರೆ ಮತ್ತೆ ಒಳಗೆ ಇಂಟು ಹೊಡ್ಕೋಬೇಕಾಗಿದೆ. ಮೊದಲು ನಾವು ತಿಂಗಳಿಗೆ ಕಂಡು ಕಂಡು ಹಿಡ್ಕೊಂಬಿಡೋಣ. ತಿಂಗಳಿಗೆ ಎಷ್ಟಾಗುತ್ತೆ? ತಿಂಗಳಿಗೆ ಹೊಡಿಬೇಕಂತಂದ್ರೆ ಬಾಗಿಲೆ ನೂರು, ನಲವತ್ತೆಂಟು ಸಾವಿರದ ಐನೂರು ರೂಪಾಯಿ ಮೂರು ರೂಪಾಯಿ ಬಡ್ಡಿ, ನೂರಕ್ಕೆ ಮೂರು ರೂಪಾಯಿ ಹಂಗೆ ಬಡ್ಡಿ ಹಂಗೆ ಆದರೆ ಒಂದು ತಿಂಗಳಿಗೆ ಒಂದು ಸಾವಿರದ ನಾನ್ನೂರ ಐವತ್ತೈದು ರೂಪಾಯಿ ಆಗ್ತೈತಿ. ಅಂದರೆ ಒಂದು ತಿಂಗಳಿಗೆ ಆಗುತ್ತೆ ಇದು. ಇವಾಗ ಹನ್ನೆರಡು ತಿಂಗಳಿಗೆ ಎಷ್ಟಾಗ್ತೈತಿ? ಇಂಟು ಹೊಡಿವೇನು ಇವಾಗ ಇಂಟು ಹೊಡೆದು ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳನ್ನ ಮೆನ್ಷನ್ ಮಾಡೋಣ, ಹನ್ನೆರಡು. ಓಕೆ, ಹನ್ನೆರಡು ತಿಂಗಳಿಗೆ ಎಷ್ಟಾಗುತ್ತೆ ಅನ್ನೋದಾದರೆ ಇಲ್ಲಿ ನೋಡ್ತಿರ್ಬೋದು ಹದಿನೇಳು ಸಾವಿರದ ನಾನ್ನೂರ ಅರವತ್ತಾಗುತ್ತೆ. ಸೊ ಹನ್ನೆರಡು ತಿಂಗಳಂತಂದರೆ ಒಂದು ವರ್ಷ ಆಯಿತು. ಸೊ ನಮಗೆ ಬೇಕಾಗಿರೋದು ಮೂರು ವರ್ಷಕ್ಕೆ ಬೇಕಾಗೈತಿ. ಸೊ ಏನು ಮಾಡ್ಕೋಬೇಕು ನೆಕ್ಸ್ಟು? ಇಂಟು ಇಂಟು ಮೂರು ವರ್ಷ, ಮೂರು ಹೊಡೀರಿ. ಸೊ ಇಲ್ಲಿ ನೋಡ್ತಿರ್ಬೋದು ಮೂರು ವರ್ಷಕ್ಕೆ ಐವತ್ತೆರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಸೊ ಮೂರು ವರ್ಷಕ್ಕೆ ನಲವತ್ತೆಂಟು ಸಾವಿರದ ಐನೂರು ರೂಪಾಯಿಗೆ ಮೂರು ರೂಪಾಯಿ ಬಡ್ಡಿ ಹಂಗೆ ಮೂರು ವರ್ಷಕ್ಕೆ ಐವತ್ತೆರಡು ಸಾವಿರದ ಮೂರುನೂರ ಎಂಬತ್ತು ರೂಪಾಯಿ ಆಗ್ತೈತಿ. ವರ್ಷದ್ದು ಪೂರ್ತಿ ಕಂಡು ಹಿಡ್ಕೊಂಬೋಣ, ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋ ವಿಚಾರನ ಇಟ್ಕೊಂಡು ಇಟ್ಕೊ ಇಟ್ಕೊಳ್ಳೋಣ. ಸೊ ನಲವತ್ತೆಂಟು ಸಾವಿರ ನಲವತ್ತೆಂಟು ಸಾವಿರದ ಐನೂರು ಓಕೆನಾ? ಎಂಟು ಮೂರು ರೂಪಾಯಿ ಬಡ್ಡಿ ಹಂಗೆ. ಓಕೆ, ಎಂಟು ಎಷ್ಟು ವರ್ಷಕ್ಕೆ ಬೇಕು? ಮೊದಲಿಗೆ ಒಂದು ವರ್ಷಕ್ಕೆ ಕಂಡು ಹಿಡ್ಕೊಂಬಿಡೋಣ. ಹನ್ನೆರಡು ತಿಂಗಳ ಹನ್ನೆರಡು ತಿಂಗಳಾಯ್ತಾ? ಹನ್ನೆರಡು ತಿಂಗಳ ಅಂತಂತಂದರೆ ಬಾಗಲೆ ನೂರು ನೂರು ನೋಡ್ತಿರ್ಬೋದು, ಹದಿನೇಳು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಆಯ್ತದು. ವರ್ಷದ್ದು ಡೈರೆಕ್ಟ್ ನಮಗೆ ಮೂರು ವರ್ಷದ್ದು ಬೇಕು ಅಂತ ಅನ್ನೋದಾದರೆ ನೋಡ್ತಿರ್ಬೋದು. ಇವಾಗ ಡೈರೆಕ್ಟ್ ತಗೊಂಬೋಣ, ನಲವತ್ತೆಂಟು ಸಾವಿರದ ಐನೂರು ಓಕೆನಾ? ಎಂಟು ಮೂರು ಓಕೆನಾ? ಎಂಟು. ಇವಾಗ ವರ್ಷಕ್ಕೆ ಹನ್ನೆರಡು ತಿಂಗಳತ್ತ, ಹನ್ನೆರಡು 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 ಇಪ್ಪತ್ನಾಲ್ಕು ಹನ್ನೆರಡು ಮೇಲೆ ಮೂವತ್ತಾರು ಮೂವತ್ತಾರು ತಿಂಗಳ. ಓಕೆ, ಮೂವತ್ತಾರು ಬಾಗಲೆ ನೂರು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಐವತ್ತೆರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಕರೆಕ್ಟಾಗಿ ಮ್ಯಾಚಿಂಗ್ ಆಗಿದೆ. ಸಪೋಸ್ ಎರಡೂವರೆ ಆಮೇಲೆ ಮೂರುವರೆ ನಾಲ್ಕೂವರೆ ಈ ರೀತಿ ಕೊಟ್ಟಿದ್ನಪ್ಪ ಅಂತಂದರೆ, ಹೊರೆಗಳ ಲೆಕ್ಕದಲ್ಲಿ ಕೊಟ್ಟಿದ್ನಪ್ಪ ಅಂತಂದರೆ, ಅಮೌಂಟ್ ಕೊಟ್ಟಿದ್ನಪ್ಪ ಅಂತಂದರೆ ಯಾವ ರೀತಿ ಇದನ್ನ ಕಂಡು ಹಿಡ್ಕೋಬೇಕು ಅನ್ನೋ ವಿಚಾರಕ್ಕೆ ಬರೋಣ. ಇವಾಗ ಐದು ಸಾವಿರ ಇಟ್ಕೊಳ್ಳೋಣ, ಐದು ಸಾವಿರ ಬಿಡಿ, ಹತ್ತು ನೂರು ಸಾವಿರ. ಓಕೆ, ಐದು ಸಾವಿರ ಎಂಟು, ಈ ಎರಡೂವರೆ ಹಂಗೆ ಎರಡು ಪಾಯಿಂಟ್ ಐದು ಕೊಡಿ, ಎಂಟು. ಓಕೆ, ಹನ್ನೆರಡು ಒಂದು ವರ್ಷಕ್ಕೆ ಬೇಕು ಎಷ್ಟಾಗುತ್ತೆ ಅನ್ನೋದಾದರೆ ಹನ್ನೆರಡು ಬಾಗಲೆ ನೂರು. ಸೊ ಒಂದು ಸಾವಿರದ ಐನೂರು ರೂಪಾಯಿ ಆಗ್ತೈತಿ. ಇಲ್ಲಿ ನೋಡ್ತಾ ಇದ್ದೀರಾ ಈ ರೀತಿ. ಓಕೆನಾ? ಸಪೋಸ್ ಇದೆ ಒಂದು ಸಾವಿರದ ಐನೂರು ರೂಪಾಯಿ ಏನು ಇನ್ನು ಮೂರು ವರ್ಷಕ್ಕೆ ಬೇಕು ಅನ್ನೋದಾದರೆ ಮತ್ತೆ ಎಂಟು ಹೊಡೀರಿ. ಮೂರು ವರ್ಷ ಬೇಡ, ಐದು ವರ್ಷಕ್ಕೆ ಬೇಕು ಅಂತಂದರೆ ಎಂಟು ಹೊಡೀರಿ, ಐದು ಹೊಡೀರಿ, ಎಷ್ಟಾಗುತ್ತೆ? ಏಳು ಸಾವಿರದ ಐನೂರು ರೂಪಾಯಿ ಆಗ್ತೈತಿ. ಸೊ ಇಷ್ಟೇ ಇರೋದು ಗೈಸ್. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you thank you bye.